ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Shyla Kannadathi ಚಾನಲ್ಗೆ ಸ್ವಾಗತ. ಬನ್ನಿ, ಇನ್ಯಾಕೆ ತಡ, ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ ಹಾಗೂ ಸಾಲಗಳ ತೀರೋದಕ್ಕೆ, ಜೊತೆಗೆ ನೀವು ಅಡವಿಟ್ಟ ಒಡವೆಗಳನ್ನು, ಚಿನ್ನಾಭರಣಗಳು ಮತ್ತೆ ಮನೆಗೆ ಬರಲಿ ಅಂತ, ಮತ್ತೆ ಮನೆಗೆ ಬರಲಿ ಅಂತ, ಮತ್ತು ಹೊಸ ಚಿನ್ನಗಳನ್ನು ಖರೀದಿ ಮಾಡೋಕ್ಕೆ ಅಂತ, ನಿಮಗೆ ಒಂದು ಯೋಗ ಕೂಡಿ ಬರಲಿ ಅಂತ ಈ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತವಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಿದ್ರೆ ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಈ ಒಂದು ಪೂಜೆಯನ್ನು ನೀವು 48 ದಿನಗಳ ಕಾಲ ಪೂಜೆಯನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕಾಗುತ್ತೆ. ಮಧ್ಯೆ ಏನಾದರೂ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಬಂದರೆ, ಇಲ್ಲ ಯಾವ್ದಾದ್ರು ಒಂದು ಸೂತಕ ಆಯಿತು ಅಂತಂದ್ರೂ ಆ ಸಮಯದಲ್ಲಿ ಬಿಟ್ಟು ನಂತರ ನೀವು ಈ ಪೂಜೆಯನ್ನು ಮತ್ತೆ ಶುರು ಮಾಡ್ಬೋದು. ಎಲ್ಲಿಂದ ನೀವು ನಿಲ್ಲಿಸಿರ್ತೀರೋ ಅಲ್ಲಿಂದನೇ ನೀವು ಈ ಪೂಜೆಯನ್ನು ಶುರು ಮಾಡ್ಬೋದು. ನೀವು ಎಷ್ಟು ದಿನ ಬಿಟ್ಟಿರ್ತೀರೋ ಅಷ್ಟು ದಿನದ ಮತ್ತೆ ನೆಕ್ಸ್ಟು ಮುಂಬರುವ ದಿನಗಳು ಲೆಕ್ಕ ಮಾಡಿಕೊಂಡು ನೀವು ಮಾಡ್ಬೋದಾಗುತ್ತೆ. ಇಲ್ಲ ಅಂದರೆ ನೀವು ಒಂದು 15 ದಿನ ಮಾಡಿರ್ತೀರ, ಬಿಟ್ಟಿರ್ತೀರ, ಅದನ್ನು 15 ದಿನವೂ ನೀವು ಕೌಂಟ್ ತಗೊಂಡು ಪೂಜೆಯನ್ನು ಶುರು ಮಾಡ್ಬೋದು ಸ್ನೇಹಿತರೆ. 48 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಪೂಜೆಯನ್ನು ಮಾಡಬಹುದು. ಪ್ರತಿನಿತ್ಯ ದೇವ್ರ ಮನೆ ಪೂಜೆ ಮಾಡುವಾಗ ನೀವು ಮನೆ ದೇವರ ಪೂಜೆಯನ್ನು ಮುಗಿಸಿ ದೇವ್ರ ಮನೆಯಲ್ಲೇ ಮಾಡುವಂತಹ ಪೂಜೆ ಇದು. ದೇವ್ರ ಮನೆಯಲ್ಲಿ ಇರುವಂತಹ ಹಳೆಯ ಹೂಗಳನ್ನೆಲ್ಲ ತೆಗೆದು ಹೊಸ ಹೂಗಳನ್ನು ಹಾಕಿ ದೀಪಗಳನ್ನು ಹಚ್ಚಬೇಕು. ಆ ನಂತರ ಈ ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಪೂಜೆಯನ್ನು ಮಾಡೋದಕ್ಕೆ ಸಪ್ರೇಟಾಗಿ ಒಂದು ಮಣೆ ತಗೊಳ್ಬೇಕಾಗುತ್ತೆ. ಒಂದು ಪೀಠ ಅಥವಾ ಈ ಥರ ಮಣೆಯನ್ನು ತಗೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಾಕಿಕೊಳ್ಳಿ. ಅದ್ರ ಮೇಲೆ ನೀವು ಈ ರೀತಿಯ ರಂಗೋಲಿಯನ್ನು ಹಾಕಿಕೊಳ್ಳಬೇಕಾಗುತ್ತೆ. ಯಾವುದ್ಯಾವುದೋ ರಂಗೋಲಿ ಹಾಕೋದಲ್ಲ ಸ್ನೇಹಿತರೆ, ಇವಾಗ ಏನು ಡಿಸ್ಪ್ಲೇ ಆಗ್ತಾ ಇದೆಯಲ್ಲ ಇದೇ ಥರ ರಂಗೋಲಿಯನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಮೊದಲು ನೀವು ಒಂದು ಚೌಕವನ್ನು ಹಾಕಿಕೊಂಡು ನಾಲ್ಕು ಮೂಲೆಯಲ್ಲೂ ಒಂದು ವೃತ್ತವನ್ನು ಬರ್ಕೊಳ್ಬೇಕಾಗುತ್ತೆ. ಆ ನಾಲ್ಕು ಮೂಲೆ ವೃತ್ತ ಹಾಕೊಂಡ್ಮೇಲೆ ಮಧ್ಯದಲ್ಲಿ ಶ್ರೀ ಅಂತ ಬರ್ಕೊಳ್ಬೇಕಾಗುತ್ತೆ. ಬರೀ ಶ್ರೀ ಅಂತ ಬರ್ಕೊಳ್ಬೇಕಾಗುತ್ತೆ. ಆ ಶ್ರೀ ಅಂತ ಬರ್ತಿರ್ತೀರಲ್ಲ, ಅದಕ್ಕೆ ನೀವು ಅರಿಶಿನ ಕುಂಕುಮವನ್ನು ಮತ್ತು ಸ್ವಲ್ಪ ಅಕ್ಷತೆಯನ್ನು ಸಹ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೀವು ಒಂದು ಬೆಳ್ಳಿ ನಾಣ್ಯವನ್ನು ತಗೊಳ್ಬೇಕಾಗುತ್ತೆ. ಬೆಳ್ಳಿ ನಾಣ್ಯ ಇವಾಗ 1 ಗ್ರಾಮು ಸಿಕ್ಕುತ್ತೆ, 5 ಗ್ರಾಮಿಗೂ ಸಹ ಸಿಕ್ಕುತ್ತೆ.
10 ಗ್ರಾಮ್ಗೂ ಸಿಕ್ಕುತ್ತೆ, 50 ಗ್ರಾಮ್ಗೂ ಸಹ ಬೆಳ್ಳಿ ಸಿಕ್ಕೇ ಸಿಕ್ಕುತ್ತೆ ಇವಾಗ ಅಂಗಡಿಗಳಲ್ಲಿ. ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಚಿನ್ನದ ಅಂಗಡಿಗೆ ಹೋಗಿ ಒಂದು ಬೆಳ್ಳಿ ಕಾಯಿನನ್ನು ತಗೊಳ್ಳಿ ಸ್ನೇಹಿತರೆ. 1 ಗ್ರಾಮಿಂದನೂ ಸಹ ಬೆಳ್ಳಿ ನಾಣ್ಯ ಶುರುವಾಗುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಒಂದು 100 ರೂಪಾಯಿ ಇದೆಯೋ, ಒಂದು 200 ರೂಪಾಯಿ ಇದೆಯೋ, ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಬೆಳ್ಳಿ ನಾಣ್ಯವನ್ನು ಕೊಂಡ್ಕೊಳ್ಳಿ. ನಿಮಗೆ ಜಾಸ್ತಿ ತಗೊತೀನಿ ಅಂತ ಇದ್ದರೆ ನೀವು ಜಾಸ್ತಿ ತಗೋಬೋದು. ನಾನು ಈ ಬೆಳ್ಳಿ ನಾಣ್ಯವನ್ನು ನಮ್ಮ ಅಳಿಯವರು ಬ್ಯಾಂಕಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಅದು 100ನೇ ದಿನದ್ದು ಅಂತ ಈ ಬೆಳ್ಳಿ ನಾಣ್ಯ ಕೊಟ್ಟಿದ್ದರು ಸ್ನೇಹಿತರೆ. ನಮ್ಮ ಮನೇಲಿ ಬೆಳ್ಳಿ ನಾಣ್ಯ ಇರಲಿಲ್ಲ, ಹಂಗಾಗಿ ಅವರು ನಮಗೆ ಕೊಟ್ಟಿದ್ದು. ನಾನು ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಆ ಬೆಳ್ಳಿ ನಾಣ್ಯನ ಇಡ್ತಾಯಿದ್ದೀನಿ. ನೋಡಿ, ಅದು ಮೇಲೆ ಸಿಂಬಲ್ ಎಲ್ಲ ಇದೆ, ಲಕ್ಷ್ಮೀ ವಿಗ್ರಹ ಅದ್ರ ಮುಖದಲ್ಲಿಲ್ಲ, ಬ್ಯಾಂಕಿಂದು ಸಿಂಬಲ್ ಇದೆ, ಬ್ಯಾಂಕಿನ ನೇಮ್ ಇದೆ. ಅದನ್ನೇ ಇಟ್ಟು ಸಹ ನಾನು ಬೆಳ್ಳಿ ನಾಣ್ಯ ಅಂತ ಪೂಜೆ ಮಾಡ್ತಿದ್ದೀನಿ. ಸ್ಟಾರ್ ಇದೆಯಲ್ಲ, ಆ ಸ್ಟಾರ್ನೇ ನಾನು ನಕ್ಷತ್ರನೇ ಲಕ್ಷ್ಮೀ ದೇವಿ ಅಂತ ಭಾವಿಸ್ಕೊಂಡು ಇಡ್ತಾ ಇದ್ದೀನಿ ಸ್ನೇಹಿತರೆ ಆ ಶ್ರೀ ಮೇಲೆ. ಆ ಬೆಳ್ಳಿ ನಾಣ್ಯವನ್ನು ಈ ಹಳದಿ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಮತ್ತೆ ಅದನ್ನು ಕ್ಲೀನಾಗಿ ಒರೆಸಿ ಬಟ್ಟೆಲಿ ಅದನ್ನು ಈ ಪೀಠದ ಮೇಲೆ ಕರೆಕ್ಟಾಗಿ ಇಟ್ಟಿದ್ದೀನಿ ಸ್ನೇಹಿತರೆ. ನಾನು ಈ ಥರ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ ಮತ್ತು ಅಕ್ಷತೆಯೂ ಸಹ ನಾನು ಹಾಕ್ತಾಯಿದ್ದೀನಿ. ನೀವು ಪೂಜೆ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಲಕ್ಷ್ಮೀ ಕಾಯಿನ್ ಅಂತ ನೀವು ಕೇಳಿ ಚಿನ್ನ ಬೆಳ್ಳಿ ಅಂಗಡೀಲಿ ಕೊಡ್ತಾರೆ. ಇಲ್ಲ ಅಂದರೆ ಲಕ್ಷ್ಮೀ ಕಾಯಿನ ನೀವು ತಗೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದು. ನಾನು ಈ ಬೆಳ್ಳಿ ಕಾಯಿನ, ನನ್ನ ಹತ್ರ ಇರೋ ಈ ಬೆಳ್ಳಿ ಕಾಯಿನನ್ನೇ ನಾನು ಲಕ್ಷ್ಮೀ ದೇವಿ ಅಂತ ಭಾವಿಸ್ಕೊಂಡು ನಾನು ಈಗ ಶ್ರೀ ಮೇಲೆ ಇಟ್ಟಿದ್ದೀನಿ. ಅರಿಶಿಣ ಕುಂಕುಮವನ್ನು ಸಹ ನಾನು ಆ ಕಾಯಿನ್ಗೆ ಅರ್ಪಿಸಿದ್ದೀನಿ ಸ್ನೇಹಿತರೆ. ನೀವು 48 ದಿನವೂ ಸ್ನೇಹಿತರೆ ಈ ಪೂಜೆ ಮಾಡಬೇಕು ಅಂತಂದರೆ 48 ದಿನವೂ ನೀವು ಪೀಠಕ್ಕೆ ಅರಿಶಿಣ ಹಚ್ಚಬೇಕು. ಈ ಥರ ರಂಗೋಲಿ 4 ಬಾಕ್ಸ್ ಥರ ಮಾಡಿ ರಂಗೋಲಿಯನ್ನು ಬರ್ಕೊಬೇಕು, ಮಧ್ಯದಲ್ಲಿ ಶ್ರೀ ಅಂತ ಬರ್ಕೊಬೇಕು, ಅದ್ರ ಮೇಲೆ ಲಕ್ಷ್ಮೀ ಕಾಯಿನನ್ನು ಇಡಬೇಕು. 48 ದಿನವೂ ಇದೇ ಥರ ಮಾಡಬೇಕು. ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆಯ ದೇವರನ್ನು ಪೂಜೆ ಮಾಡಿ ನಂತರ ಇದನ್ನು ಮಾಡಿ ಸ್ನೇಹಿತರೆ. ಈಗ ನಾನು ಹೂವಿನಿಂದ ಈ ಕಾಯಿನ ಇಟ್ಟಿದ್ದೀವಲ್ಲ, ಅದಕ್ಕೂ ಅಲಂಕಾರ ಮಾಡಿದ್ದೀನಿ. ಈಗ 4 ಕಡೆಯೂ ಸಹ ನಾನು ಹೂವನ್ನು ಇಟ್ಟಿದ್ದೀನಿ. ಯಾವುದಾದ್ರೂ ಸರಿ ಹೂವನ್ನು ಇಡ್ಬೋದು. ನಾನು ಕಾಯಿನ್ಗೂ ಒಂದು ಕೆಂಪು ಹೂವು ಇಟ್ಟಿದ್ದೀನಿ ಸ್ನೇಹಿತರೆ. ಸುತ್ತಲೂ ಸಹ ಹಳದಿ ಸಾವಂತಿಗೆ ಹೂವು ಇಟ್ಟಿದ್ದೀನಿ. ಮಧ್ಯದಲ್ಲಿ ನಾವು ಆ ಕಾಯಿನ ಮೇಲೆ ಕೆಂಪು ಗುಲಾಬಿ ಹೂವನ್ನು ಇಟ್ಟಿದ್ದೀನಿ ಸ್ನೇಹಿತರೆ. ಆ ಕಾಯಿನ್ಗೆ ನೀವು ಕೆಂಪು ಹೂವನ್ನ ಸಮರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಇದೇ ಹೂವು ಇಕ್ಕಬೇಕು ಅನ್ನೋದೇನಿಲ್ಲ ಸ್ನೇಹಿತರೆ, ನಿಮಗೆ ಯಾವ ಹೂವು ನಿಮಗೆ ಇದು ಅನುಕೂಲ ಇರುತ್ತೆ ಆ ಹೂವನ್ನೇ ಇಕ್ಕಿ ನೀವು ಸಹ ಪೂಜೆ ಮಾಡ್ಬೋದು ಸ್ನೇಹಿತರೆ. ಈ ಪೂಜೆಯನ್ನು ನೀವು ಮಾಡಬೇಕಾದ್ರೆ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಶಿವನ ಫೋಟೋ ಇದ್ದರೆ ಖಂಡಿತವಾಗ್ಲೂ ಶಿವನ ಫೋಟೋಗೆ ನೀಟಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಹೆಜ್ಜೆ ವಸ್ತ್ರವನ್ನು ಏರಿಸಿ ಈ ಪೂಜೆಯನ್ನು ಮಾಡ್ಬೋದು.
ಅವರ ಮನೆಯಲ್ಲಿ ಫೋಟೋ ಇರೋದಿಲ್ಲ, ಅಂಥವರು ಮನಸ್ಸಿನಲ್ಲಿ ನೆನಪಿಸಿಕೊಂಡು ಈ ಪೂಜೆಯನ್ನು ನೆರವೇರಿಸ್ಬೋದು. ಏನು ತೊಂದರೆ ಇರಲ್ಲ ಸ್ನೇಹಿತರೆ. ಶಿವನನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಹಾಗೂ ಕುಬೇರ ದೇವರ ಅನುಗ್ರಹ ನಿಮಗೆ ದೊರಕುತ್ತೆ ಸ್ನೇಹಿತರೆ. ಇಷ್ಟು ಆದ ನಂತರ ನೀವು ಧೂಪವನ್ನು ಮಾಡಬೇಕಾಗುತ್ತೆ. ನೀವು ಅಗರಬತ್ತಿಯನ್ನು ಹಚ್ಚಿಕೊಂಡು ಧೂಪವನ್ನು ತೋರಿಸ್ಬೇಕಾಗುತ್ತೆ. ನೀವು ಧೂಪ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಾನು 48 ದಿನಗಳ ಕಾಲ ಈ ಒಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನನ್ನ ಮನೆಯಲ್ಲಿರುವಂತಹ ದಾರಿದ್ರ, ಸಾಲ, ಕಷ್ಟಗಳು ಎಲ್ಲವೂ ಕೂಡ ಕಡಿಮೆಯಾಗಲಿ. ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿನಿತ್ಯನೂ ಸ್ನೇಹಿತರೆ, ನಾನು ಮೊದಲೇ ಹೇಳ್ದಂಗೆ ಕಾಯಿನನ್ನು ತೆಗೆದು ತೊಳೆದು ಮತ್ತು ರಂಗೋಲಿಯನ್ನೆಲ್ಲ ಹೊಸ್ದಾಗಿ ಹಾಕಿ ಹೂವನ್ನು ಏರಿಸಿ ಮತ್ತೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಪೂಜೆಗೆ ವಿಶೇಷವಾಗಿ ಒಣ ದ್ರಾಕ್ಷಿಯನ್ನು ನೈವೇದ್ಯನಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಣ ದ್ರಾಕ್ಷಿ ನೈವೇದ್ಯ ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಒಣ ದ್ರಾಕ್ಷಿ ಬದಲು ನೀವು ಯಾವುದೇ ಒಣ ಹಣ್ಣುಗಳನ್ನು ಇಟ್ಟು ಪೂಜೆಯನ್ನಾದರೂ ಮಾಡ್ಬೋದು ಸ್ನೇಹಿತರೆ. ಯಾವುದೇ ಡ್ರೈ ಫುಡ್ಡನ್ನು ಸಹ ಸಮರ್ಪಣೆ ಮಾಡ್ಬೋದು. ಒಣ ದ್ರಾಕ್ಷಿಯ ಬದಲು 2 ಸ್ಪೂನ್ ಜೇನುತುಪ್ಪನಾದರೂ ಸಹ ನೀವು ಸಮರ್ಪಣೆ ಮಾಡ್ಬೋದು. ಅದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ನೀವೇನು ಎಲ್ಲ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡುವಂತಹ ನೀವು ಈ ನೈವೇದ್ಯವನ್ನು, ಒಣದ್ರಾಕ್ಷಿಯನ್ನು ನೀವು ಮನೆ ಮಂದಿ ಅಷ್ಟೇ ಮಾತ್ರ ಸೇವನೆ ಮಾಡಬೇಕು, ಹೊರಗಡೆ ಯಾರಿಗೂ ಕೊಡಬೇಡಿ ಸ್ನೇಹಿತರೆ. ಈ ಎಲ್ಲ ದೀಪ ಧೂಪ ನೈವೇದ್ಯ ಎಲ್ಲವೂ ಕೂಡ ಹಾಗೆ ಮಹಾಮಂಗಳಾರತಿಯನ್ನು ಮುಗಿದ ನಂತರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನನ್ನ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯಗಳು, ಸಾಲ ಎಲ್ಲವೂ ಕೂಡ ಕಡಿಮೆಯಾಗಲಿ. ಎಷ್ಟೇ ಕಷ್ಟ ಬಂದರೂ ಕೂಡ ಬಿಡದೆ 48 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಈ ಪೂಜೆಯನ್ನು ನೆರವೇರಿಸ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪೂಜೆಯನ್ನು ನೀವು ಸಮಾಪ್ತಿ ಮಾಡ್ಬೋದು. ನೀವು ಬೆಳಗ್ಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀರೋ ಈ ಪೂಜೆಯನ್ನು ನೀವು ಬೆಳಗ್ಗೆ 8 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು, ಶ್ರೇಯಸ್ಸು ಕೂಡ. ಬೆಳಗ್ಗೆನೂ ಪೂಜೆ ಆದಮೇಲೆ ಮತ್ತೆ ನೀವು ಕೂಡ ಸಂಜೆನೂ ಸಹ ಧೂಪ ದೀಪವನ್ನು ತೋರಿಸ್ಬೇಕಾಗುತ್ತೆ ಸ್ನೇಹಿತರೆ.
ದಿನ ತಲೆ ಸ್ನಾನ ಮಾಡುವಂತಹ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ, ನೀವು ಮೈ ಸ್ನಾನ ಮಾಡಿಕೊಂಡ್ರೂ ಸಾಕಾಗುತ್ತೆ. ಹಿಂದಿನ ದಿನ ಪೂಜೆ ಮಾಡಿರ್ತೀರಲ್ಲ, ಅದು ನೀವು ಬೆಳಗ್ಗೆ ಮೈ ಸ್ನಾನ ಮಾಡಿಕೊಂಡು ಬಂದಮೇಲೆ ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಮತ್ತು ನೀವು ಅರಿಶಿಣ ಹಚ್ಚಿ ರಂಗೋಲಿಯನ್ನು ಬಿಟ್ಟು ಮತ್ತು ಬೆಳ್ಳಿ ನಾಣ್ಯವನ್ನು ತೊಳೆದು ಅರಿಶಿಣ ಕುಂಕುಮವನ್ನು ಏರಿಸಿ ಈ ಪೂಜೆಯನ್ನು ನೆರವೇರಿಸಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ತುಂಬಾ ಸರಳವಾಗಿರುವಂತಹ ಈ ಪೂಜೆ, ಯಾವುದೇ ಒಂದು ಖರ್ಚು ವೆಚ್ಚವಿಲ್ಲದೆ ಮಾಡುವಂತಹ ಪೂಜೆ. ಒಂದು 100 ಗ್ರಾಮಷ್ಟು ನೀವು ಒಣ ದ್ರಾಕ್ಷಿಯನ್ನು ತಂದಿಟ್ಕೊಂಡು ಪ್ರತಿನಿತ್ಯನೂ ಸಹ ನೀವು ಎಂಜಲು ಮಾಡ್ದಲೇ ನೀವು ಎಲ್ಲ ದೇವ್ರ ಮನೆಯಲ್ಲಿಟ್ಟು ಪ್ರತಿನಿತ್ಯ ಎಷ್ಟು ಬೇಕು ಒಣ ದ್ರಾಕ್ಷಿಯನ್ನು ಸಪ್ರೇಟಾಗಿ ನೀವು ನೈವೇದ್ಯಕ್ಕೆ ಅಂತ ಎತ್ತಿಟ್ಕೊಂಡು ಡೈಲಿ ನೀವು 8ರಿಂದ ಒಂದು 10 ಒಣ ದ್ರಾಕ್ಷಿಯನ್ನು ನೈವೇದ್ಯಕ್ಕೆ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ಇನ್ನೇನು ಖರ್ಚಿಲ್ಲ ಈ ಪೂಜೆಗೆ ಸ್ನೇಹಿತರೆ. ಆರಾಮಾಗಿ ಎಲ್ಲರೂ ಕೂಡ ಈ ಪೂಜೆಯನ್ನು ಮಾಡ್ಕೊಳ್ಬಹುದು. ನಾನಿಲ್ಲಿ ದೀಪ ಹಚ್ಚಿರೋದನ್ನು ತೋರಿಸಿಲ್ಲ, ಸಪ್ರೇಟಾಗಿ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇರೋದು. ನೀವು ಮನೇಲಿ ಮನೆ ದೇವ್ರ ಪೂಜೆ ಮಾಡಿದಾಗ ದೀಪಗಳನ್ನು ಹಚ್ಚಿ ಆನಂತರ ಈ ಪೂಜೆಯನ್ನು ನೆರವೇರಿಸಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲೂ ಬರೆದು ತಿಳಿಸಿ ಸ್ನೇಹಿತರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರಗಳು.